ಮನೆನೇ ಹಾಳು ಮಾಡ್ಕೊಂಡ್ಬಿಟ್ಟ ಸಾಬ್ರು ಕಾಸು ಕೊಟ್ಟಿ ಕೊಟ್ಟಿ ಕೊಟ್ಟಿ. ಹಾ, ಸಿ ಎಂ ಆರ್ ದುಡ್ಡು ಕಾಂಗ್ರೆಸ್ ಓಟು. ಸಿ ಎಂ ಆರ್ ಅಣ್ಣಕ್ಕೆ ಜಯ ಅಂದ್ರೆ ಖುಷಿಯೋ ಖುಷಿ.
ಎಲ್ಲ ನಮ್ಮ ರಾಜ್ಯದ ಜನತೆಗೆ ವಂದನೆ. ಇವತ್ತು ವಿಡಿಯೋದಲ್ಲಿ ಬರುವ ಉದ್ದೇಶ, ನಮ್ಮ ಮಾಜಿ ಸಚಿವರು ಮತ್ತು ಶಾಸಕರಾದ ವರ್ತೂರ್ ಪ್ರಕಾಶ್ ಅಣ್ಣವರು ಅವ್ರ ಬಗ್ಗೆ ಕೆಲವು ವಿರೋಧಿಗಳು ಮುಸಲ್ಮಾನರ ಮೇಲೆ ತಪ್ಪಾಕಿ ಒಬ್ಬ ಒಂದು ಹೇಳಿಕೆ ಕೊಟ್ಟಿದ್ದಾರಂತ ನಮ್ಮ ಕಾಂಗ್ರೆಸ್ ಪಕ್ಷ ಅವರು ಮತ್ತು ಬೇರೆ ಬೇರೆ ಅವ್ರಿಗೆ ವಿರೋಧ ಮಾಡೋರು ಒಂದು ವಿಡಿಯೋವನ್ನು ವೈರಲ್ ಮಾಡ್ತಾ ಇದ್ದಾರೆ. ಅದು ನೀವು ಮೊದಲು ನೋಡಿದ್ದೀರಾ. ಸಾಬ್ ಸಾಬ್ರಿಗೆ ಕಾಸು ಕೊಟ್ಟರೆ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ ಅನ್ನುವ ಮಾತನ್ನು ಹೇಳಿದ್ದಾರೆ. ಅದೇನು ಸುಳ್ಳಲ್ಲ, ಅವ್ರ ಜೊತೆ ನಡೆದಿದೆ, ಅವ್ರು ಹೇಳಿದ್ದಾರೆ, ಅದ್ರಾಗ ಎರಡನೇ ಮಾತಿಲ್ಲ. ನಾನು ಬಿ ಜೆ ಪಿ ಪರವಾಗಿನಲ್ಲ, ಕಾಂಗ್ರೆಸ್ ಪರವಾಗಿನಿಲ್ಲ. ನಾನು ಸಂವಿಧಾನ ಅಡಿಯಲ್ಲಿದ್ದು, ನಮ್ಮ ಬಾಬಾ ಸಾಹೇಬ್ ಬರೆದಿರೋ ಸಂವಿಧಾನ ಅಡಿಯಲ್ಲಿದ್ದು ನಾನು ನ್ಯಾಯ ಮಾತಾಡ್ತೀನಿ. ನಿಜ ಏನೈತೆ ಜನರ ಮುಂದೆ ಹೇಳ್ತೀನಿ ನಾನು. ಈಗ ವರ್ತೂರ್ ಪ್ರಕಾಶ್ ಅವರು ಈ ತರ ಹೇಳಿದಾರಂತ ವೈರಲ್ ಮಾಡ್ತಾ ಇದ್ದಾರೆ ವಿಡಿಯೋ. ಇವರೆಲ್ಲರೂ ಇರಲಿ, ಏನೈತೆ ಅದೇ ಹೇಳ್ಬೇಕು. ನಮ್ ಕಣ್ಣಿಗೆ ಏನು ಕಾಣಿಸುತ್ತೆ, ನಿಜವಾಗಿ ನ್ಯಾಯವಾಗಿ ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಯಾರು ತಪ್ಪಾಗಿ ಮಾಡಿರ್ತಾರೆ, ನಾವು ಅದೇ ಮುಂದೆ ಹೇಳ್ಬೇಕು ಜನರ ಮುಂದೆ. ಮಾಡಿರ್ತಾರೆ ಒಂದು, ತೋರಿಸ್ತಾರೆ ಒಂದು, ನಮ್ಮ ಲಾಭಕ್ಕೋಸ್ಕರ. ಆ ಥರ ನಾನು ಮಾತಾಡೋದಿಲ್ಲ, ಆ ಥರ ಹೇಳೋದಿಲ್ಲ. ಏನೈತೆ ಅದು ಜನದ ಮುಂದೆ ನಾನು ಇಡ್ತೀನಿ, ನಿಜ ಹೇಳಕ್ಕೆ ಪ್ರಾರ್ಥನೆ ಮಾಡ್ತೀನಿ. ಈಗ ನಮ್ಮ ಮಾಜಿ ಸಚಿವರು ಶಾಸಕರಾದ ವರ್ತೂರ್ ಪ್ರಕಾಶ್ ಅವರು ಅವರು ಬಿ ಜೆ ಪಿಯಲ್ಲಿ ಇದ್ದಾರೆ ಅಂತ ಹೇಳಿ ಇವರು ಈ ತರ ಅವ್ರ ವಿಡಿಯೋವನ್ನು ವೈರಲ್ ಮಾಡ್ತಾ ಇದ್ದಾರೆ ನಮ್ಮ ಕೋಲಾರ ಕ್ಷೇತ್ರದಲ್ಲಿ. ಅವರು ಗೆದ್ದಿದ್ದು ಪಕ್ಷಾಂತರ ಆಗಿ ಆದ್ರೇನು ಆಮೇಲೆ ಬಿಜೆಪಿ ಪಕ್ಷಕ್ಕೆ ಅವರು ಸಪೋರ್ಟ್ ಮಾಡಿದ್ರು, ಅವ್ರಿಗೆ ಸ್ಥಾನ ಮಾನ ಕೊಟ್ಟರು, ಅಭಿವೃದ್ಧಿ ಕ್ಷೇತ್ರವನ್ನು ಮಾಡೋಕ್ಕೆ ಅನುದಾನವನ್ನು ಕೊಟ್ಟರು ಬಿ ಜೆ ಪಿಯವರು. ಯಡಿಯೂರಪ್ಪ ಯಡಿಯೂರಪ್ಪ ಸರ್ಕಾರ ಇತ್ತು, ಸದಾನಂದ ಗೌಡ ಸರ್ಕಾರ ಇತ್ತು. ಆವಾಗ ಬೋರ್ಡ್ ಚೇರ್ಮನ್ ಆಗಿದ್ರು, ಮತ್ತು ಸಚಿವರಾಗಿದ್ರು. ಆ ಟೈಮಾಗ ನಮ್ಮ ಯಂಗ್ವಾಲ್ ಹೋಬಳಿ ಆಗಲಿ, ನರಸಾಪುರ ಹೋಬಳಿ ಆಗಲಿ, ವಕ್ಕಲೇರಿ ಹೋಬಳಿ ಆಗಲಿ, ಎಲ್ಲ ಹೋಬಳಿಯಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಇಲ್ಲ ಅನ್ನೋ ಹೇಳೋ ಮಾತೇ ಇಲ್ಲ. ಅವ್ರು ಮಾಡಿಲ್ಲ ಅಂತ ಸುಳ್ಳು ಹೇಳಿದ್ರೆ ಬಾಯಿಗೆ ಲಕ್ವ ಹೊಡೆಯುತ್ತೆ. ಇದು ನಿಜವಾದ ಮಾತು, ನಾವು ಕಣ್ಣಿಂದ ನೋಡಿರೋದು. ಬಿಜೆಪಿಯಲ್ಲಿ ಇದ್ದಾರಂತ ಈ ತರ ವರ್ತೂರ್ ಪ್ರಕಾಶ್ ಅವ್ರಿಗೆ ಅವಮಾನ ಮಾಡೋ ತರ ಅವ್ರ ವಿಡಿಯೋವನ್ನು ವೈರಲ್ ಮಾಡ್ತಾ ಇದ್ದಾರೆ. ಸಿ ಎಂ ಆರ್ ಶ್ರೀನಾಥ್ಗೆನು ನಾನು ಒಂದು ವಿಡಿಯೋ ಮಾಡಾಕಿದ್ದೆ ಈ ಎಮ್ ಎಲ್ ಎ ಎಲೆಕ್ಷನ್ ಮೊದಲು ಎಂಡಿನ ಮೊದಲೇನೆ, ನೀವು ಯಾವ ಸಾಬ್ರಿಗೂ ದುಡ್ಡು ಕೊಡಕ್ಕೆ ಹೋಗ್ಬೇಡಿ, ದಯವಿಟ್ಟು ನಿಮ್ಗೆ ಯಾರು ಓಟ್ ಹಾಕಲ್ಲ ಅಂತ ನಾನು ಡೈರೆಕ್ಟ್ ಆಗಿ ವಿಡಿಯೋ ಮಾಡಿ ಅವರು ಅವ್ರ ಸ್ನೇಹಿತಗಳಿಗೆ ನಾನು ಕಳಿಸಿದ್ದೆ, ನಿಮ್ಮ ಕ್ಯಾಂಡಿಡೇಟ್ಗೆ ಹೇಳಿ ಈ ತರ ಅಂತ ನಾನು ಮಾಡಿದ್ದೆ ವಿಡಿಯೋ. ಆದ್ರೇನು ಅವರು ಅದು ಏನ್ ಮಾಡೋದು ಏನ್ ನಮ್ಗೆ ಗೊತ್ತಿಲ್ಲ. ನಾನು ಹೇಳೋದ ವಿಷಯ ಏನಂದ್ರೆ, ಇವತ್ತು ವರ್ತೂರ್ ಪ್ರಕಾಶ್ ಅವರು ಬಿಜೆಪಿ ಇದ್ದಾರಂತ ಅವ್ರ ವಿಡಿಯೋವನ್ನು ವೈರಲ್ ಮಾಡ್ತಾ ಇದ್ದಾರೆ. ಈಗ ನೋಡಿ, ನಾನು ಮುಂದೆ ಒಂದು ವಿಡಿಯೋ ಹಾಕ್ತೀನಿ ನೋಡಿ ನೀವು. ಬೆಂಗಳೂರಲ್ಲಿ ಏನ್ ಪರಿಸ್ಥಿತಿ ಆಗ್ತಾ ಇದೆ? ಕಾಂಗ್ರೆಸ್ ಮುಸಲ್ಮಾನವರು ಪಕ್ಷ ಅಂತಾರೆ, ಏನಕ್ಕೆ ಸುಳ್ಳು? ಯಾವ ಪಕ್ಷ ಬಂದ್ರೂ ಮುಸಲ್ಮಾನ್ ಪರವಾಗಿ ಯಾರು ಮಾಡಲ್ಲ, ಎಲ್ಲ ವಿರೋಧ ಮಾಡ್ತಾರೆ. ಈಗ ಕಾಂಗ್ರೆಸ್ ಅಂದ್ಮೇಲೆ ಎಲ್ಲಾರು ಒಳ್ಳೆಯರಿಲ್ಲ, ಬಿಜೆಪಿ ಅಂದ್ಮೇಲೆ ಎಲ್ಲಾರು ಕೆಟ್ಟವರಿಲ್ಲ. ಅದ್ರಾಗೇನೋ ಕೆಲವು ಬೀಜಗಳಿರ್ತಾರೆ, ಇದ್ರಾಗೇನೋ ಕೆಲವು ವಿಷ ಬೀಜ ಹಾಕೋರು ಇರ್ತಾರೆ. ಅರ್ಥ ಆಯ್ತಾ? ಈಗ ಬೆಂಗಳೂರಲ್ಲಿ ಕೋಗಿಲೆ ಲೇಔಟ್ನಲ್ಲಿ ಏನಾಯ್ತು? ಮೂವತ್ತು ವರ್ಷ ಇದ್ದ ಮನೆಗಳನ್ನು ದಮಶನ ಮಾಡಿ ಸಂಸಾರಗಳನ್ನು ಬೀದಿಗೆ ಹಾಕಿದ್ರು. ಆ ಕೆಲಸ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ರು, ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರು, ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ರು. ಯಾಕೆ ಆವಾಗ ಆಗಿಲ್ಲ ಈ ಕೆಲಸಗಳು? ಯಾಕೆ ಆಗಿಲ್ಲ? ಯಾಕೆ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ತರ ಆಗ್ತಾ ಇದೆ?
ಅರ್ಥ ಮಾಡ್ಕೊಳ್ಬೇಕು ಜನ. ಈಗ ವರ್ತೂರ್ ಪ್ರಕಾಶ್ ಏನು ಹೇಳ್ಬಿಟ್ಟಿದ್ದಾರೆ ಅಂತ ಹೇಳಿ ವಿಡಿಯೋ ವೈರಲ್ ಮಾಡ್ತಾ ಇದ್ದಾರೆ. ಈಗ ಇದು ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇರೋದು, ಜನರಿಗೆ ತೊಂದರೆ ಆಗ್ತಾ ಇರೋದು, ಅದ್ಯಾಕೆ ನೀವು ಹೇಳಲ್ಲ? ಅದು ಯಾಕೆ ಕೇಳಲ್ಲ ನೀವು? ಮತ್ತೆ ಇನ್ನೊಂದು ಮಾತು, ಒಂದ್ ಮೂರ್ ದಿನ ಮೊದ್ಲು ಬಸವನವಾಡಿ ಬೆಂಗಳೂರಾಗ ಮೂರ್ ತಿಂಗಳಾಯ್ತು ಮದ್ವೆ ಮನೆ ತಗೊಂಡು, ಮನೆಯಲ್ಲಿ ಹೆಣ್ಮಗು ಮದ್ವೆ, ಒಡವೆಗಳು ತಗೊಂಡೋಗಿ ಆ ಹಣೆಗೆ ಇಟ್ಟಿದ್ದಾರೆ ಹನ್ನೆರಡು ಲಕ್ಷಕ್ಕೆ. ಆ ಮನೆಯನ್ನು ಡಮಾಲಿಷನ್ ಮನೆಗೆ ಜೆ ಸಿ ಬಿಗಳು ಬಂದಿದೆ, ಮುಸಲ್ಮಾನರ ಮನೆ, ಕಾಂಗ್ರೆಸ್ ಸರ್ಕಾರ. ಈಗ ಮನೆ ಅದು ಯಾವ್ದು ಬಿ ಡಿ ಎಂ ಜಾಗ ಅಂತ ಹೇಳ್ತಾ ಇದಾರಲ್ಲ, ಮತ್ತೆ ಆ ಜಾಗ ಈ ಖಾತಾ ಯಾಕೆ ಕೊಟ್ರು? ಮತ್ತೆ ರಿಜಿಸ್ಟರ್ ಯಾವ ತರ ಯಾ ಹೆಂಗ್ ಮಾಡ್ಕೊಟ್ರು? ಅದಕ್ಕೆ ಯಾವ ಸರ್ಕಾರ ನಡೀತಾ ಇದೆ ಇದು? ಕಾಂಗ್ರೆಸ್ ಸರ್ಕಾರ ನಡೀತಾ ಇರೋದು. ಇದು ನಿಮ್ ಲೀಡರ್ಗಳಿಗೆ ಕಣ್ಗೆ ಕಾಣಿಸಲ್ಲ, ಕಾಂಗ್ರೆಸ್ ಲೀಡರ್ಗಳಿಗೆ ಕಣ್ಗೆ ಕಾಣಿಸಲ್ಲ, ಇದು ಮುಸಲ್ಮಾನ್ ಲೀಡರ್ಗಳಿಗೆ ಕಣ್ಗೆ ಕಾಣಿಸಲ್ಲ. ಇದು ಇದು ತಪ್ಪಲ್ಲ, ಇದು ಇದು ದೌರ್ಜನ್ಯ ಅಲ್ಲ ಅಮಾಯಕರ ಮೇಲೆ. ಯಾವ ಸರ್ಕಾರ ನಡೀತಾ ಇದೆ ಇದು? ಯೋಗಿ ಸರ್ಕಾರ ಆಯ್ತಾ ಇಲ್ಲಿ, ಬಿಜೆಪಿ ಸರ್ಕಾರ ಆಯ್ತಾ ಇಲ್ಲಿ? ಯಾಕೆ ಇಷ್ಟು ದೌರ್ಜನ್ಯ ನಡೀತಾ ಇದೆ ಮುಸಲ್ಮಾನರ ಮೇಲೆ ನಮ್ಮ karnataka ರಾಜ್ಯದಲ್ಲಿ, ಬೆಂಗಳೂರಿನಲ್ಲಿ? ಸಂಸಾರಗಳು ಬೀದಿಗೆ ಬಂದು ಇಳಿದಿದೆ. ಅದಕ್ಕೆ ಹೋಗಿ ಎಸ್ ಡಿ ಪಿ ಅವರು ಎಷ್ಟೋ ಸಹಾಯಧನ ಸಪೋರ್ಟ್ ಮಾಡಿದ್ದಾರೆ. ಜಾತಿ ಭೇದ ಬಾ ನೋಡಿದಿರಾ, ಅವ್ರು ಕೆಲಸ ಮಾಡ್ತಾರೆ. ಆ ತರ ನಡೀತಾ ಇದೆ, ನಿಮ್ಗೆ ಕಣ್ಗೆ ಕಾಣಿಸಿಲ್ಲ. ಈಗ ವರ್ತೂರ್ ಪ್ರಕಾಶ್ ಏನು ಹೇಳ್ಬಿಟ್ಟಿದ್ದಾರೆ ಅಂತ ಹೇಳಿ ನೀವು ವಿಡಿಯೋ ವೈರಲ್ ಮಾಡ್ತಾ ಇದ್ದೀರಾ. ಫಸ್ಟ್ ಇದ್ ನೋಡ್ರಿ, ಸಂಸಾರಗಳು ಬೀದಿಗೆ ಬೀಳ್ತಾ ಇದೆ, ಮೋಸ ಮಾಡಿ ಮನೆಗಳು ಮಾಡ್ತಾ ಇದ್ದಾರೆ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ. ಏನ್ ಮುಸಲ್ಮಾನರಿಗೆ ಲಾಭ ಆಗ್ತಾ ಇದೆ ನೋಡಿ. ಅದೇ ಬಿಜೆಪಿ ಸರ್ಕಾರ ಇತ್ತು ಆವಾಗ ಈ ತರ ಎಲ್ಲ ಆಗಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ತರ ನಡೀತಾ ಇದೆ. ನಾನು ಹೇಳುವ ಉದ್ದೇಶ ಏನಂದ್ರೆ, ಒಂದ್ ವರ್ತೂರ್ ಪ್ರಕಾಶ್ ಒಂದ್ ಯಾವ್ದು ಹೇಳಿಕೆ ಕೊಟ್ಟಿದ್ದಕ್ಕೋಸ್ಕರ ನೀವು ವೈರಲ್ ಮಾಡ್ತಾ ಇದ್ದೀರಾ. ಇದು ಕಾಂಗ್ರೆಸ್ ಇಂದ ಈ ಒಂದು ಮುಸಲ್ಮಾನರ ಮೇಲೆ ದೌರ್ಜನ್ಯ ನಡೀತಾ ಇದೆ, ಮನೆಗಳಿಂದ ಆಚೆ ಆಗ್ತಾ ಇದ್ದಾರೆ. ಅದು ನೀವು ಕೇಳಕ್ ಯೋಗ್ಯತೆ ಇಲ್ಲ, ನಿಮ್ಗೆ ತಾಕತ್ತಿಲ್ಲ. ಆ ಕಾಂಗ್ರೆಸ್ ಬಿ ಜೆಡ್ ಜಮೀರ್ ಅಹಮದ್ ಬಿಟ್ರೆ ಬೇರೆ ಯಾರು ಬಡವರಿಗೆ ಕೈ ಇಡೋರು ಯಾರಿಲ್ಲ. ಬರೀ ದೊಡ್ಡ ದೊಡ್ಡ ಮಾತಾಡೋರೇ ಇರೋದು ಕಾಂಗ್ರೆಸ್ ಶಾಸಕರು, ಎಂ ಎಲ್ ಎಗಳು, ಲೀಡರ್ಗಳು, ಕೋಟ್ಯಾಶ್ವರಿಗಳಿದ್ದಾರೆ. ಏನಕ್ಕೆ ಸತ್ರೆ ಬಟ್ಟೆನ್ ತೆಗ್ಬಿಡ್ತಾರೆ, ಮೈ ಮೇಲೆ ಇರೋದು, ಕೈಯಲ್ಲಿ ಇರೋದು ಉಂಗ್ರ, ವಾಚ್, ಜೇಬ್ನಲ್ಲಿ ಕಾಸಲ್ಲಿ ಹತ್ಕೊಳ್ತಾರೆ, ತಗೊಂಡೋಗಿ ಹಾಕ್ಬಿಡ್ತಾರೆ ಮಣ್ಣಾಗ. ಅಷ್ಟೇ ಜೀವನ.
ಅದಕ್ಕೆ ನಾನು ಹೇಳೋದು, ಒಬ್ರಿಗೆ ಮೇಲೆ ಕೈ ಬೆರಳು ತೋರ್ಸೋ ಮೊದಲು ನಾನು ನೋಡ್ಕೊಳ್ಬೇಕು ನಮ್ಗೆ ಎಷ್ಟು ಬೆರಳು ತೋರಿಸ್ತಾ ಇದೆ ಅನ್ನೋದು. ನಾನೇನು ವರ್ತೂರ್ ಪ್ರಕಾಶ್ ಪರವಾಗಿ ಮಾತಾಡ್ತಾ ಇಲ್ಲ, ನಾನೇನು ಕಾಂಗ್ರೆಸ್ ವಿರೋಧ ಮಾತಾಡ್ತಾ ಇಲ್ಲ, ಅದು ನ್ಯಾಯ ಏನೈತೆ ಅದೇ ಮಾತಾಡ್ತಾ ಇದೀನಿ ನಾನು. ಅಂದ್ರೆ ನಾನು ಮೊದಲು ಹೇಳಿದ್ದೆ, ಈಗಾನು ಹೇಳ್ತೀನಿ, ವರ್ತೂರ್ ಪ್ರಕಾಶ್ ಮಾಡಿರೋ ಅಭಿವೃದ್ಧಿ ಕೆಲಸ, ಬಡವರಿಗೆ ದಾನ ಧರ್ಮ ಇವತ್ತರೆಗೂ ಯಾರು ಕೋಲಾರ ಹಿಸ್ಟ್ರಿಯಾಗ ಮಾಡಿಲ್ಲ, ಮುಂದಕ್ಕೂ ಮಾಡಲ್ಲ. ಚಾಲೆಂಜ್. ಈಸಿಯಾಗಿ ಜನರಿಗೆ ಸಿಗ್ತಾ ಇರ್ತಾ ಸಿಕ್ಕೋದು, ಫೋನ್ ಮಾಡ್ರಿ ಫೋನ್ ಮಾಡ್ರಿ ಎತ್ತಿ ನಾನು ಎಲ್ಲಿದ್ದೇನೆ ಸರಿಯಾಗಿ ಹೇಳೋರು ವರ್ತೂರ್ ಪ್ರಕಾಶ್ ಬಿಟ್ರೆ ಬೇರೆ ಯಾರಿಲ್ಲ. ಈಗ ಅವ್ರು ಏನ್ ಹೇಳಿದಾರಂತ ಆಮೇಲೆ ಹೇಳಿ ಅವ್ರ ವಿಡಿಯೋನ ವೈರಲ್ ಮಾಡ್ತಾ ಇದಾರೆ. ನಾನು ಈಗ ಮುಂದೆ ವಿಡಿಯೋನ ಹಾಕ್ತೀನಿ ನೋಡಿ, ಏನು ಕಾಂಗ್ರೆಸ್ ದೌರ್ಜನ್ಯ ನಡೀತಾ ಇದೆ ನಮ್ಮ karnataka ರಾಜ್ಯದಲ್ಲಿ. ಅದರಿಂದ ಒಳ್ಳೆ ಆಡಳಿತ ನಮ್ಮ ಯಡಿಯೂರಪ್ಪ ಸರ್ಕಾರ ಆದಿತ್ತು, ಸದಾನಂದ ಗೌಡ ಅವ್ರದ್ದಿತ್ತು, ಜಗದೀಶ್ ಶೆಟ್ಟರ್ ಅವ್ರದ್ದಿತ್ತು. ಮತ್ತೆ ಈಗ ಏನಾಗ್ತಾ ಇದೆ ಇದೆಲ್ಲ? ನಮ್ಮ ಕಾಂಗ್ರೆಸ್ ಲೀಡರ್ಗಳು ಬರೀ ವೈಟ್ ಬಟ್ಟೆ ಹಾಕೊಂಡು ಶೋಕಿ ಹೊಡ್ಕೊಂಡು ಅವ್ರ ಮನೆ ಅವ್ರ ಫ್ಯಾಮಿಲಿದು ಅಷ್ಟೇ ನೋಡ್ಕೊಳ್ತಾ ಇದಾರೆ. ಬೇರೆ ಯಾರು ಬೀದಿಯಲ್ಲಿ ಹೋಗೋರ್ಗೆ ಅವ್ರಿಗೇನ್ ಬೇಕು ಅಷ್ಟೇ ಹೇಳೋದು ನಾನು. ಮುಂದೆ ವಿಡಿಯೋ ಹಾಕ್ತೀನಿ ನೋಡಿ, ನಮ್ಮ karnatakaದಲ್ಲಿ ಯಾವ ತರ ದೌರ್ಜನ್ಯ ನಡೀತಾ ಇದೆ. ಈ ವಿಡಿಯೋನ ನೋಡಿ ನಾನು ನಿಜ ಹೇಳ್ತಾ ಇದ್ದೀನಿ, ಯಾ ಸುಳ್ಳು ಹೇಳ್ತಾ ಇದ್ದೀನಿ, ಸರಿಯಾಗೈತೆ ಇಲ್ಲ ಅಂತ ಹೇಳಿ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋನ ಸರ್ಕಾರ ಅವ್ರಿಗೂ ತಲುಪಿಸಿ, ಶೇರ್ ಮಾಡಿ. ಹಿಂದೂ ಮುಸ್ಲಿಂ ಅನ್ನುವ ಭೇದ ಭಾವ ನಮ್ಮ ಒಳಗಡೆ ಇರಬಾರ್ದು, ನಾವೆಲ್ಲ ಒಂದೇ ಅಂತ ಹೇಳಿ ನಾವೆಲ್ಲರೂ ಜೀವನನ ಮಾಡ್ಬೇಕಂತ ಇದೀಗ ವಿಡಿಯೋ ಮುಖಾಂತರ ನಾನು ಹೇಳ್ಕೊಳ್ತೀನಿ. ಒಬ್ಬರನ್ನ ಶತ್ರು ಮಾಡಿ ಒಬ್ಬರು ಒಬ್ರಿಗೆ ಮಿತ್ರ ಮಾಡಿಕೊಂಡು ನಾವು ಒಳ್ಳೆಯ ಆಗೋದು ಬೇಡ ಅಷ್ಟೇಳಿ ನಾನು ಮುಂದೆ ಒಂದು ವಿಡಿಯೋ ಹಾಕ್ತೀನಿ ನೋಡಿ.
ಆಯ್ತು, ಈಗ ತನಿಸಂದ್ರದ ಎಸ್ ಆರ್ ಕೆ ನಗರದ ಬಳಿ ನಲ್ಲಿದ್ದೀವಿ. ಮೂರು ತಿಂಗಳ ಹಿಂದೆ ಅಷ್ಟೇ ಮನೆಯನ್ನ ಕೊಂಡು ತೆಗೆದುಕೊಂಡಿದ್ರಂತೆ. ಸದ್ಯ ಈಗ ಅದು ಬಿಡಿಯ ಜಾಗ, ಹಾಗಾಗಿ ಒತ್ತುವರಿ ಮಾಡ್ತಾ ಇದೀವಿ ಅನ್ನುವಂಥದ್ದನ್ನ ಹೇಳಿ ಒತ್ತುವರಿ ಮಾಡ್ತಾ ಇದ್ರು ಸದ್ಯ.
ನಾವು ಹೇಳಿ ಯಾರ್ದಿಲ್ಲ ನೋಡಿಲ್ಲಿ ನಾವು ಪಾಪ ಏನ್
ನನ್ ಮಗಳಿಗೆ ಮದ್ವೆಗೆ ಅಂತ ಇಕ್ಕಿದ್ದಲ್ಲ ಒಡವೆ ಮಾರಿ ತಗೊಂಡಿಲ್ಲ, ಮನೆ ಎಲ್ಲ ಮಾರಿ ನೋಡಿ ಬಂದ್ಬಿಟ್ಟಿದ್ದೀನಿ ಸರ್ ನಾವು.
ಬೇರೆ ಏನಿಲ್ಲ ನಮ್ಮ ಹತ್ರ, ಏನ್ ಮಾಡ್ಬೇಕು ನಾವು?